ನರಿ ಚಿಕ್ಕ ಪ್ರಾಣಿ. ಒಂಟೆಗೆ ಈಜ್ ಬರ್ತಾ ಅದು ನಡ್ಕೋತ ಹೋದ್ರು ನದಿಯನ್ನ ದಾಟ್ಬೋದು. ಆದ್ರ ನರಿ ಹಂಗಲ್ಲ. ಅದು ಏನ್ ಮಾಡ್ತು? ನರಿಗೆ ಹೇಳ್ತಿ, ನನಗ ಈಜ್ ಬರಂಗಿಲ್ಲ, ನಾ ನಿನ್ ದುಬ್ಬದ ಮ್ಯಾಗ ಕುಂದಿರ್ತೀನಿ. ನಾ ಏನ್ ಮಾಡ್ತೀನಿ? ನಿನ್ ದುಬ್ಬದ ಮ್ಯಾಗ ಕೂಡ್ತೀನಿ, ನನ್ನ ನದಿ ಆಚೆ ಕರ್ಕೊಂಡು ಹೋಗು ಅಂತ ಹೇಳಿದಾಗ ಆಯ್ತಂತ ಹೇಳಿ ಆ ಒಂಟೆ ಏನ್ ಮಾಡ್ತೈತಿ? ಅದ್ರ ತನ್ನ ದುಬ್ಬದ ಮ್ಯಾಗ ಕುಂದಿರ್ಕೊಂಡು ನದಿಯನ್ನ ದಾಟಿ ಆಚೆ ಕಡೆ ಹೋಗ್ತೈತಿ. ಆಚೆ ಕಡೆ ಹೋಗಿ ಹೊಲ್ದಾಗ ಕಬ್ಬು ತಿಂತಾವ. ಕಬ್ಬು ತಿಂದ ಆದ್ಮ್ಯಾಗ ನರಿ ಹೊಟ್ಟೆ ಚಿಕ್ಕದ, ನರಿ ಪ್ರಾಣಿನೂ ಸಣ್ಣದು, ಅದು ಹೊಟ್ಟೆ ಚಿಕ್ಕದಕ್ಕೆ ಎರಡು ಕಬ್ಬು ತಿನ್ನಾನ ಸಾಕಾಗ್ಬಿಡ್ತೈತಿ. ಆದ್ರೆ ಒಂಟೆ ಹಂಗಲ್ಲ, ಒಂಟೆಗೆ ಇನ್ನೂ ತಿನ್ಬೇಕನ್ಸಾಕತ್ತಿತ್ತು. ಆದ್ರ ನರಿ ಸ್ವಭಾವ ಏನು? ಹೊಟ್ಟೆ ತುಂಬಾನ ಕೂಗುದು, ಹೊಟ್ಟೆ ತುಂಬಾನ. ಹಾ, ಅದು ಒಂಟಿಗೆ ಹೇಳ್ತತಿ, ಇಲ್ಲ ನನ್ ಹೊಟ್ಟೆ ತುಂಬೈತಿ, ನಾ ಈಗ ಕೂಗ್ತೀನಿ. ಅದಕ್ಕ ಒಂಟಿ ಹೇಳ್ತತಿ, ಬ್ಯಾಡ ಬ್ಯಾಡ ಕೂಗ್ಬೇಡ, ಹೊಲದ ಮಾಲಕ್ ಬಂದ್ರ ಇಬ್ಬರನ್ನು ಕೂಡ ಹೊಡಿತಾನ, ಇಬ್ಬರನ್ನು ಕೂಡ ಹೊಡಿತಾನ, ಬ್ಯಾಡ ಕೂಗ್ಬೇಡ, ನಂದು ಇನ್ನು ಹೊಟ್ಟೆ ತುಂಬಿಲ್ಲ, ನಾ ತಿನ್ನುವರೆಗೂ ನಿಲ್ಲ ಅಂತ ಹೇಳ್ತಾನ. ಆದ್ರ ಒಂಟೆ ನರಿ ಏನ್ ಮಾಡ್ತತಿ? ಕೇಳುದಿಲ್ಲ. ಏ ಇಲ್ಲ, ನಂಗೆ ಕೂಗುವಂಗಾಗೈತಿ, ನಾ ಕೂಗ್ತೀನಿ ಅಂತ ಹೇಳಿ ಜೋರಾಗಿ ಕೂಗಾನ. ಹೊಲದ ಮಾಲಕ್ ಏನ್ ಮಾಡ್ತಾನ? ನನ್ನ ತೋಟಕ್ಕ ಯಾವ್ದೋ ಪ್ರಾಣಿಗಳು ನುಗ್ಗ್ಯಾವು ಅಂತ ಹೇಳಿ ದೊಡ್ಡದೊಂದ್ ದೊಣ್ಣೆ ತಗೊಂಡ್ಬರ್ತಾನ. ನರಿ ಓಡೋಗ್ಬಿಡ್ತ ತಪ್ಪಿಸ್ಕೊಂಡ. ಆದ್ರೆ ಒಂಟೆಗೆ ಓಡೋಗಕ್ ಆಗಂಗಿಲ್ಲ. ಅದು ಮಾಲಕನ್ ಕಡೆ ಶಿಸ್ತ ಹೊಡಸ್ಕೊತತಿ. ಹೊಡಸ್ಕೊಂಡ ಸಪ್ ಮಾರಿ ಮಾಡ್ಕೊಂಡ್ ನದಿ ದಂಡಿ ಬರ್ತತಿ. ಆಲ್ರೆಡಿ ಅಲ್ಲೇ ನರಿ ಹೋಗಿ ಕೂತಿರ್ತೈತಿ. ಒಂಟೆಯನ್ನ ನೋಡ್ತತಿ, ನೋಡಿ ಏನು ಮಾತಾಡಂಗಿಲ್ಲ. ಅದು ಒಂಟೆಗೆ ಬಾಳ ಸಿಟ್ಟು ಬಂದಿರ್ತತಿ, ಯಾಕಂದ್ರ ಅದು ನರಿ ಸಂಬಂಧ ಹೊಡ್ಸ್ಕೊಂಡ್ಬಿಟ್ಟಿರ್ತತಿ. ಹಾಗಾಗಿ ಅದು ಸುಮ್ಮ ತನ್ನ ಪಾಡಿಗೆ ತಾನ್ ನದಿ ದಾಟ್ಬೇಕಂತ ಹೇಳಿ ನದಿ ಒಳಗೆ ಇಳಿಯುವಾಗ ಇದು ನರಿ ಏನ್ ಮಾಡ್ತಿ, ಇಲ್ಲ ನಾನು ನಿನ್ ಜೊತೆ ಬರ್ತೀನಿ, ನನ್ನ ಕರ್ಕೊಂಡ್ ಹೋಗೋಣ ಹ್ಞೂ ಅಂತ ಹೇಳಿ ಒಂಟಿನ ತನ್ನ ದುಬ್ಬದ ಮ್ಯಾಗ ಅದನ್ನ ಹತ್ತಿಸ್ಕೊತತಿ. ಹತ್ತಿಸ್ಕೊಂಡ ನಡ್ಕೋತ ಹೋಗ್ತತಿ. ಮಧ್ಯ ಹೊಳಿಗೆ ಹೋಗೋಣ, ಮಧ್ಯದಲ್ಲಿರುವಂತಹ ಹೊಳಿಗೆ ಹೋಗೋಣ. ಒಂಟೆ ಹೇಳ್ತತಿ, ಇಲ್ಲ ನನಗ ಮಾಲಕ್ ಹೊಡ್ದಾನ, ಬೆನ್ನ ಬಾಳ್ ನೋವಾಗೈತಿ, ಬಾಳ ನನ್ ದುಬ್ಬಕ್ಕೆಲ್ಲ ಪೆಟ್ಟು ಬಾರ್ ಮುಡ್ಯಾವು ಮತ್ ಕಬ್ಬು ಬಾಳ್ ತೆರದಾವು, ನನಗ್ ಜಳಕ ಮಾಡುವಂಗಾಗೈತೆ ಅಂತೈತಿ ಅದು ಒಂಟಿ. ಅವಾಗ ನರಿ, ಇಲ್ಲ ಇಲ್ಲ ಬ್ಯಾಡ, ಹಂಗ್ ಮಾಡ್ಬೇಡ, ನೀ ಏನ್ರ ನೀರೊಳಗ್ ಮುಳುಗಿದೆ ಅಂದ್ರ ನಾ ಬಿದ್ದು ಸತ್ತೋಕಿನಿ, ನನ್ನ ಆಚೆ ಕಡೆ ದಂಡಿಗೆ ಬಿಟ್ಟು ಬಂದ ಆಮೇಲೆ ನೀನು ಜಳಕ ಮಾಡುವನ. ಒಂಟಿ, ನೀನು ಕೂಗಬೇಡ ಅಂದ್ರೆ ಕೂಗಿದಿ, ನನ್ ಹೊಡಿಸಿಟ್ಟಿ, ಇವಾಗ ನಾ ಜಳಕ ಮಾಡ್ಬೇಕಂದ್ರ ಮಾಡ್ಬೇಕಂತ ಹೇಳಿ ನೀರಾಗ ಮುನಿ ಮುನಿಗೆ ಮುನಿ ಮುನಿಗೆ ಹೇಳ್ತಿ. ಅವಾಗ ನರಿ ಏನ್ ಮಾಡ್ತಾ? ಆ ಒಂಟಿಯಿಂದ ಅದ್ರ ಬ್ಯಾಲೆನ್ಸ್ ತಪ್ಪಿ ಕೆಳಗ್ ಬಿದ್ದ ನೀರ್ನ್ಯಾಗ ತೇಲ್ಕೋತ ಹೋಗಿ ಮುಳುಗಿ ಸತ್ ಹೋಗ್ತೈತಿ. ಒಂಟಿ ನದಿ ದಂಡಿಗೆ ಹೋಗಿ ಎದ್ದ ಏನ್ ಮಾಡ್ತತಿ? ಆ ಕಾಡ್ನ್ಯಾಗ ಸೇರ್ಕೋತೈತಿ. ಈ ಕಥೆಯಿಂದ ನಿಮಗೆ ಏನ್ ತಿಳಿತಿ? ನೀತಿ ಏನಿದ್ರದ್ದು? ನೀತಿ ಏನು? ಆ ನೀತಿ ಏನು? ಕತಿ ನೀತಿ: ಉಪಕಾರ ಮಾಡಿದವರಿಗೆ ಅಪಕಾರ ಮಾಡಬಾರ್ದು, ಒಂದೇದು. ಮತ್ತಿನ್ನೂ ಒಂದು, ಆ ಅತಿ ಆಸೆಯಲ್ಲಿ ಅತಿ ಆಸೆ ಯಾರು ಪಡ್ಲಿಲ್ಲ. ಮಿತ್ರದ್ರೋಹಿ ನರಿ, ಮಿತ್ರದ್ರೋಹಿ, ದ್ರೋಹ ಮಾಡ್ತಿಲ್ಲ ಅದು ಸ್ನೇಹಿತನೇ.